ಇವತ್ತು ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ಲಿ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥವ್ರು ಇವತ್ತು ಇಲ್ಲಿ ನಮ್ಮ ಕರ್ನಾಟಕ ಜನ ಇವತ್ತು ಅಂದ್ರೆ ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಹೇಳಿ ಪಾಂಡಿಚೇರಿ ಹೋಗಿ ರಿಜಿಸ್ಟರ್ ಮಾಡ್ತಾರೆ ಅವ್ರು ವೋಟರ್ ಐ ಡಿ ಆಧಾರ್ ಕಾರ್ಡ್ ಎಲ್ಲ ಇಲ್ಲೇ ಇರತ್ತೆ ಇಲ್ಲೇ ಇರ್ತಾರೆ ನಮ್ಮ ಕರ್ನಾಟಕ ರಾಜ್ಯದ ರಸ್ತೆನ ಇಲ್ಲಿ ಯೂಸ್ ಮಾಡ್ತಾರೆ ಇಲ್ಲರೇ ನಮ್ಮ ಕರ್ನಾಟಕದ ಕರ್ನಾಟಕದಾಗಿ ಅದು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋದು ದೊಡ್ಡ ತಪ್ಪದು ಯಾಕಂದ್ರೆ ನಮ್ಮ ರಾಜ್ಯದ ಇಲ್ಲಿ ರಸ್ತೆನ ಉಪಯೋಗಿಸ್ಕೊಂಡು ಅಲ್ಲಿ ಟ್ಯಾಕ್ಸ್ ಕಟ್ಟಿ ಇಲ್ಲಿ ನಮಗೆ ನಮ್ಮ ಕರ್ನಾಟಕ ಸರ್ಕಾರದ ರಾಜಸ್ವಕ್ಕೆ ನಮಗೆ ಅದ ಗೌರ್ಮೆಂಟ್ಗೆ ಲಾಸ್ ಆಗ್ತಾ ಇದೆ ಗಾಡಿ ಟೋಟಲ್ ಈಗ ಟೋಟಲ್ ಈಗ ಅರವತ್ತೆಂಟು ಗಾಡಿಗಳನ್ನ ನಾವು ಸೀಸ್ ಮಾಡಿ ಪಾಂಡಿಚೇರಿ ವೆಹಿಕಲ್ ಅರವತ್ತೆಂಟು ಗಾಡಿಗಳಾಗಿದೆ ಇನ್ನು ಉಳಿದಿದ್ದ ಬೇರೆ ಅದರ್ ಸ್ಟೇಟ್ ಗಾಡಿಗಳನ್ನ ಒಂದು ಇಪ್ಪತ್ತೆಂಟು ಗಾಡಿಗಳನ್ನ ನಾವು ಸೀಸ್ ಮಾಡಿದೀವಿ ಅದೇನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇವತ್ತೇನು ಲಾಸ್ ಆಗ್ತಾ ಇದೆ ಇವತ್ತು ಅವರಿಂದ ನಾವು ತುಂಬಿಸ್ತಾ ಕಾರ್ಯಕ್ರಮ ಅಂತಂದ್ರೆ ಇದು ಇದು ಲಾ ಇದೆ ಕಾನೂನು ಇದೆ ಅವ್ರು ಇಲ್ಲೇ ಇದ್ದಾರೆ ಇಲ್ಲೇ ರಿಜಿಸ್ಟ್ರೇಷನ್ ಮಾಡಿಸಬೇಕು ಇಲ್ಲೇ ಟ್ಯಾಕ್ಸ್ ಕಟ್ಟಬೇಕು ಅದು ಬಿಟ್ಟುಬಿಟ್ಟು ಬೇರೆ ರಾಜ್ಯದಲ್ಲಿ ಹೋಗಿ ಟ್ಯಾಕ್ಸ್ ಕಟ್ಟಿ ಇಲ್ಲಿ ಅಂತ ಹೇಳಿದ್ರೆ ಅದು ಕಾನೂನು ವಿರೋಧ ಅದರಿಂದ ನಾವು ಇದು ನಿರಂತರವಾಗಿ ನಡೀತಾನೆ ರಿಲೀಸ್ ಮಾಡ್ಬೇಕಂದ್ರೆ ಟ್ಯಾಕ್ಸ್ ಕಟ್ಟಿದ್ರೆ ಹೌದೌದು ಕರ್ನಾಟಕ ನಮ್ದು ಏನಿದೆ ಟ್ಯಾಕ್ಸ್ ಏನಿದೆ ನಮ್ದು ಸ್ಲಾಬ್ ಇದೆ ಇಷ್ಟಿಷ್ಟು ಇದೆ ಲೈಫ್ ಟೈಮ್ ಟ್ಯಾಕ್ಸ್ ಅಂತ ಹೇಳಿ ಅಂತ ಇದೆ ಅದು ಕಟ್ಟಿದ್ರೆ ಅದನ್ನ ನಾವು ರಿಲೀಸ್ ಮಾಡಿ ಅವರಿಗೆ ನಾವು ಕೊಡ್ತೀವಿ ಇಲ್ಲಿ ಟ್ಯಾಕ್ಸ್ ಕಟ್ಟಿ ಓಡಿಸ್ಬೋದು ಹೌದು ಬರೀ ನಾಟ್ ಓನ್ಲಿ ಬಿಜಾಪುರ ಕರ್ನಾಟಕದಂತ ಅಲ್ಲಿ ಏನಂತ ಹೇಳಿದ್ರೆ ಟ್ಯಾಕ್ಸ್ ಕಡಿಮೆ ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದಾರೆ ದಯವಿಟ್ಟು ಅದನ್ನ ನಾನು ಸಾರ್ವಜನಿಕ ಮನವಿ ಮಾಡ್ತೀನಿ ದಯವಿಟ್ಟು ಯಾರು ಕೂಡ ಇಲ್ಲಿ ವಾಸ ಮಾಡೋ ನಮ್ಮ ಕರ್ನಾಟಕದ ಜನ ದಯವಿಟ್ಟು ಹೋಗಿ ಬೇರೆ ರಾಜ್ಯದಲ್ಲಿ ಹೋಗಿ ಯಾವ್ದೇ ಕಾರಣಕ್ಕೂ ನೋಂದಣಿ ಅಲ್ಲಿ ಟ್ಯಾಕ್ಸ್ ಕಟ್ಟಬಿಡಿ ನೋಂದಣಿ ಮಾಡ್ಕೋಬೇಡಿ ಅಲ್ಲಿ ಈಗ ಪಾಂಡಿಚೇರಿ ಅಂತಂದ್ರೆ ಬೀಗ ಟ್ಯಾಕ್ಸ್ ಅಂತಂದ್ರೆ ಸ್ಟೇಟ್ ಟು ಸ್ಟೇಟ್ ಡಿಫರ್ ಆಗುತ್ತೆ ನಮ್ಮ ಕರ್ನಾಟಕ ರಾಜ್ಯದ ತೆರಿಗೆ ಬೇರೆ ಆಂಧ್ರದ ಅದು ಮೋಟರ್ ವೈಕಲ್ ಟ್ಯಾಕ್ಸ್ ತೆರಿಗೆ ಬೇರೆ ಅಲ್ಲಿ ಬೇರೆ ಬೇರೆ ಸ್ಟೇಟಿಗೆ ಬೇರೆ ಬೇರೆ ಇರುತ್ತೆ ಅದು ಸ್ಪೆಷಲಿ ಪಾಂಡಿಚೇರಿ ಅಂದ್ರೆ ಸ್ವಲ್ಪ ಕಡಿಮೆ ಪಾಂಡಿಚೇರಿ ಅಂತಂದ್ರೆ ಒಂದು ನಲ್ವತ್ತು ಪರ್ಸೆಂಟ್ ಅಂದ್ರೆ ಒಂದು ಹತ್ತು ಲಕ್ಷಕ್ಕೆ ಒಂದು ನಾಲ್ಕು ಲಕ್ಷ ಅಲ್ಲಿ ಉಳಿಬಹುದು ಅಥವಾ ಐದು ಲಕ್ಷ ಉಳಿಬಹುದು ಅದರಿಂದ ವಾಸ ಪಟ್ಬಿಟ್ಟು ಅಲ್ಲಿ ಹೋಗಿ ಮಾಡಿಸಿ ನೋಡಿ ಈಗ ಸೀಜ್ ಮಾಡಿ ಇಲ್ಲೂ ಕಟ್ಟಬೇಕು ಅಲ್ಲೂ ಕಟ್ಟಬೇಕು ಹೌದು ಈಗ ಸ್ಲೈಟ್ ಡಿಫರೆನ್ಸ್ ಅಂದ್ರೆ ಆಂಧ್ರ ಆಗ್ಲಿ ತಮಿಳುನಾಡು ಆಗ್ಲಿ ಮಹಾರಾಷ್ಟ್ರ ಆಗ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಬಿಟ್ರೆ ಆ ಅದನ್ನು ಕೂಡ ಅಲ್ಲಿ ಕಡಿಮೆ ಅಂತೇಳಿ ಅಲ್ಲಿಗೆ ಹೋಗಿ ರಿಜಿಸ್ಟರ್ ಮಾಡಿಸಿ ಇಲ್ಲೇ ಇರ್ತಾರೆ ಇಲ್ಲೇ ವೋಟರ್ ಐಡಿ ಇರುತ್ತೆ ಇಲ್ಲೇ ಆಧಾರ್ ಕಾರ್ಡ್ ಇರುತ್ತೆ ಎಲ್ಲ ಇರುತ್ತೆ ಬಟ್ ಇಲ್ಲೇ ಗಾಡಿ ಇಟ್ಟಿರ್ತಾರೆ